ನಮಸ್ತೆ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಎಸರಗಟ್ಟ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಆಯ್ಕೆ ಯಲಂಕಾ ಎಸರಗಟ್ಟ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಎಚ್ ಎಸ್ ರಂಜನಿಯವರನ್ನು ಇಪ್ಪತ್ತೈದು ಸದಸ್ಯರ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಎಚ್ಎಸ್ ರಂಜನಿಯವರು ಮಾಧ್ಯಮದವರ ಜೊತೆ ಮಾತನಾಡಿ ನಾನು ಮೊದಲಿಗೆ ನಮ್ಮ ಯಲಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ರವರಿಗೆ ಅಭಿನಂದನೆಯನ್ನು ತಿಳಿಸುತ್ತೇನೆ ಎಂದರು ಹಾಗೂ ನಮ್ಮ ಹಿರಿಯ ಕಿರಿಯ ನಾಗರಿಕರು ಪಂಚಾಯಿತಿಯ ಸರ್ವ ಸದಸ್ಯರ ಆದಿಯಲ್ಲಿ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಹೋಗುತ್ತೇನೆ ಎಂದು ಹೇಳಿದ್ದರು ಉಪಾಧ್ಯಕ್ಷರಾದ ಶಿವಾನಂದ ಆರ್ ಸದಸ್ಯರಾದ ಎಚ್ವಿ ಗೋವಿಂದರಾಜು ಪುಷ್ಪಲತಾ ಬಿಅಶ್ವಥ್ ಪರಿಮಳ ಶ್ರೀನಾಥ್ ಲಕ್ಷ್ಮೀನಾರಾಯಣ ಟಿಆರ್ ಮತ್ತು ಯಲಂಕ ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರಾದ ಅನುಮಯ್ಯನವರು ಉಪಸ್ಥಿತರಿದ್ದರು ಎಸ್ ಆರ್ ವಿಶ್ವನಾಥ್ ಅವರ ಆಶಯದೊಂದಿಗೆ ಏನು ಅಧ್ಯಕ್ಷ ಆಗಿದ್ದೀವಿ ಈಗ ಖುಷಿ ಆಗ್ತಾ ಇದೆ ತುಂಬಾ ಮತ್ತೆ ಏನು ಹಿರಿಯರು ನಮ್ಮ ಸೀನಿಯರ್ಸ್ ಏನಿದ್ದಾರೆ ಇರೋ ಅವಧಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ ಮತ್ತೆ ಜನರಿಗೆ ಏನು ಯೋಜನೆ ಬರುತ್ತೆ ಅದನ್ನೆಲ್ಲ ತಲುಪಿಸೋ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದೀವಿರೋಧ ಆಯ್ತಾ ಇದುವರೆಗೂ ಕೆಲಸ ಮಾಡ್ಕೊಂಡು ಬಂದಿದೀವಿ ನಾವು ಮೊದಲ ಮಾಡಿದೀವಿ ಸರ್ ಕೆಲಸಗಳನ್ನ ವಾರ್ಡ್ ಎಲ್ಲಾಗ್ಲಿ ನಾವು ಶಾಸಕರು ಇದ್ರಿಂದ ಏನು ಫಂಡ್ ಎಲ್ಲ ಬಂದಿದೆ ಊರಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದಾವೆ ಇನ್ನು ಇನ್ನು ಮುಂದೆ ಇನ್ನಿರಾವಧಿಯಲ್ಲಿ ಖಂಡಿತ ಮಾಡ್ತೀವಿ ಸರ್ ಮೇಡಮ್ ಅವಧಿ ಸ್ವಲ್ಪನೇ ಇದೆ ಆದ್ರೆ ಅಷ್ಟೊಳಗಡೆ ಏನು ಯಾವೆಲ್ಲ ಒಂದು ಕಾರ್ಯಗಳನ್ನ ರೂಪಕ್ಕೆ ತರಬೇಕು ಅಂತ ಅನ್ಕೊಳ್ಳಿ ಸರ್ ಈಗೇನು ಆಶ್ರಯ ಯೋಜನೆ ನಿಂತ್ಕೊಡಿ ಅಂತ ಹೇಳ್ತಿದ್ರೆ ಅದು ನಮ್ಮ ಕೈಯಲ್ಲಿ ಏನಾಗುತ್ತೋ ಖಂಡಿತವಾಗ್ಲೂ ಜನ ಬಡ ಜನಗೆ ಏನು ಯೋಜನೆಗಳು ಬರುತ್ತೆ ಅದನ್ನ ಖಂಡಿತ ತಲುಪಿಸ್ತೀವಿ ಅಧ್ಯಕ್ಷ ಮಾಡಿದಂತಹ ವಿಶ್ವನಾಥ್ ಸರ್ಗೆ ಮತ್ತೆ ನಮ್ಮೆಲ್ಲ ಸದಸ್ಯರು ತುಂಬಾ ಧನ್ಯವಾದಗಳು ಹೇಳ್ತೀನಿ ಸರ್ ನಮ್ಮ ಫ್ಯಾಮಿಲಿ ನಮ್ಮ ಎಲ್ಲರೂ ಫ್ಯಾಮಿಲಿ ಇದ್ದಂಗೆ ಸರ್ ಇಡೀ ಹೆಸರು ಹೇಳ್ತೀನಿ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಒಂದು ಕಟ್ಟಡ ಒಂದು ಬೇಡಿಕೆ ಇದೆ ಸರ್ ಕಚೇರಿ ಇಲ್ಲ ಗಮನದಲ್ಲಿ ಇದೆ ನಮ್ಗೆ ಎಲ್ಲರಿಗೂ ಸೀನಿಯರ್ಸ್ ಎಲ್ಲರೂ ಕೆಲಸ ಮಾಡ್ತಾ ಇದಾರೆ ಅದ್ರ ಬಗ್ಗೆ ನೋಡೋಣ ಸರ್ ಆದ್ರೆ ಖಂಡಿತ ಓಕೆ ತಮ್ಮ ಹೆಸರು ಮೇಡಮ್ ರಂಜಿನಿ ಸರ್ ರಂಜಿನಿ ಎಚ್ ಎಸ್ ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಸರ್ ಹಿಂದಿನ ಅವಧಿಯಲ್ಲಿ ಅವರು ಉಪಾಧ್ಯಕ್ಷರಾಗಿ ಮತ್ತು ಶಾ ಸದಸ್ಯರಾಗಿ ಆ ವಾರ್ಡ್ನಲ್ಲಾಗಲಿ ಅಥವಾ ಊರಿನಲ್ಲಾಗಲಿ ಸಾಕಷ್ಟು ಏನು ಸರ್ಕಾರದಿಂದ ಬರೋ ಅಂಥ ಅನುದಾನಗಳನ್ನ ಉಪಯೋಗ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದವ್ರೆ ಈಗ ಅಧ್ಯಕ್ಷರಾಗವ್ರೆ ಇದಂಥ ಅಲ್ಪ ಅವಧಿಯಲ್ಲಿ ನಮ್ಮೆಲ್ಲರೂ ಸಹಕಾರದೊಂದಿಗೆ ಒಳ್ಳೆಯ ಕೆಲಸ ಮಾಡ್ತಾರೆ ಸೊ ಈಗಾಗಲೇ ಎಮ್ ಎಲ್ ಎ ಅವರು ಆಶ್ರಯ ನಿವೇ ಏನದು ಮನೆಗಳ್ನ ಸರ್ಕಾರದ ವತಿಯಿಂದ ಸಾಂಕ್ಷನ್ ಮಾಡ್ಕೊಂಬಂದವ್ರೆ ಎಷ್ಟು ಜನಗಳಿಗೆ ಅನುಕೂಲ ಆಗ್ತದೋ ಅಷ್ಟು ಜನಗಳಿಗೂ ಅನುಕೂಲ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ರೆಡಿ ಅವರೇ ಈಗಾಗಲೇ ಗುಡದಳ್ಳ ಒಂದು ಏನು ಆಶ್ರಯ ನಿವೇಶನ ಕೊಡಬೇಕು ಅಂತಿದ್ವಿ ಅಲ್ಲಿರೋವಂಥ ಜನಗಳಿಗೂ ಕೂಡ ಮನೆ ಕಟ್ಟಲು ಕೊಡುವಂಥ ನಿಟ್ಟಿನಲ್ಲಿ ಶಾಸಕರು ಕ್ರಮ ವಹಿಸ್ತಾರೆ ನಮ್ಮ ಸನ್ಮಾನ್ಯ ಶಾಸಕರ ವಿಶ್ವನಾಥ್ ವಿಶ್ವನಾಥವರ ಸಾಕಾರದೊಂದಿಗೆ ನಮ್ಮೆಲ್ಲ ಪಂಚಾಯತಿಯ ಸದಸ್ಯರ ಸಹಕಾರದೊಂದಿಗೆ ನಮ್ಮ ಈಗೇನು ನೂತನ ಅಧ್ಯಕ್ಷರಾಗಿರುವಂಥವ್ರು ಉಪಾಧ್ಯಕ್ಷ ಅವರು ನಾವೆಲ್ಲರೂ ಕೂಡಿ ಈಗ ನಮ್ಮದೇನು ಈಗ ಒಟ್ಟಾರೆ ಒಂದು ತ್ಯಾಜ್ಯ ಘಟಕ ಐತೆ ನನಗೆ ದಾಸನಹಳ್ಳಿ ಆ ತ್ಯಾಜ್ಯ ಘಟಕನ ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಏನು ಸೆಗ್ರಿಗೇಷನ್ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ಕೆಲಸ ಪ್ರಾರಂಭ ಮಾಡೈತೆ ಸೊ ಬ್ರಿಜಾಜಲ್ಲಿ ಕೂಡ ಒಂದು ಎಕರೆ ಜಾಗ ಸಾಂಕ್ಷನ್ ಆಗೈತೆ ನಾವು ಇಡೀ ಊರ್ನ ಸೆಗ್ರಿಗೇಷನ್ನ ಒಂದು ವ್ಯವಸ್ಥಿತವಾಗಿ ಆಧುನಿಕವಾಗಿ ನಮ್ಮ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಸಹಕಾರದೊಂದಿಗೆ ಕೆಲಸ ಮಾಡಬೇಕು ಅಂತ ನೀವು ಈಗಾಗಲೇ ಪ್ರವೃತ್ತರಾಗಿದ್ದೀನಿ ಇನ್ನು ಬರೋ ಅಂಥ ಏನು ಕೆಲಸಗಳು ಈಗಾಗಲೇ ಯು ಜಿ ಡಿ ಕೆಲಸ ಟ್ರೀಟ್ಮೆಂಟ್ ಪ್ಲ್ಯಾಂಟು ಆಲ್ರೆಡಿ ರೆಡಿ ಇದೆ ಇನ್ನು ಮಿಕ್ಕಿರೋಂಥ ಕೆಲಸಗಳು ಸರ್ಕಾರದ ಸಲಹೆ ಮೇರೆಗೆ ಮತ್ತು ಶಾಸಕರ ಒಂದು ಸಲಹೆ ಮೇರೆಗೆ ಯಾವ್ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ನಮ್ಮದು ಎಲ್ಲ ಸದಸ್ಯರು ಮತ್ತು ಎಲ್ಲರೂ ಸಂಪೂರ್ಣ ಸಹಕಾರ ಇರ್ತದೆ ಅದ್ರ ಮೂಲಕ ಅದನ್ನು ಕೂಡ ಒಂದು ಅಭಿವೃದ್ಧಿಗೊಳಿಸ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದಾರೆ ರಜನೆ ಅಧ್ಯಕ್ಷ ಆಗಿದ್ದಾರೆ ನೂತನ ಅಧ್ಯಕ್ಷ ಸಂಘಟನೆ ಪಂಚಾಯತಿ ಅಧ್ಯಕ್ಷ ಆಗಿದ್ದಾರೆ ಅದು ನಮ್ಮ ತಳಮಟ್ಟದ ಕಾರ್ಯಕರ್ತರು ಹಾಗೂ ಇಲ್ಲಿನ ಸದಸ್ಯರು ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೆ ನಮ್ಮ ಎಮ್ ಎಲ್ ಎ ವಿಶ್ವನಾಥ್ ಅವರು ಕೆಲಂಕ ಶಾಸಕ ದೇವ ವಿಶ್ವನಾಥ್ರು ಅವಾಗೆಲ್ಲ ನಾವು ಅಭಿನಂದನೆ ಹೇಳ್ತಾ ಇನ್ನು ಮುಂದಿನ ದಿನಗಳಲ್ಲಿ ಏನು ನಾವು ಕೆಲಸ ಮಾಡಬೇಕಂತಿದ್ದೆ ಆ ಕೆಲಸಗಳ್ನ ಜನಪರವಾಗಿ ಎಲ್ಲರಿಗೂ ಮನೆ ಮನೆ ಹತ್ರಕ್ಕೆ ತಿಳ್ಕೊ ಕರೆಕ್ಟ್ ಮಾಡಿ ಈಗೇನು ಹೇಳಿದ್ರು ಅನ್ನೋ ಇದೀಗರು ವಿಶ್ವಥರು ಅವ್ರ ಸಮ್ಮುಖದಲ್ಲಿ ಎಲ್ಲರ ಸಮ್ಮುಖದಲ್ಲೂ ಹಿಂದೆ ಸರ್ ಉಪಾಧ್ಯಕ್ಷ ಆಗಿದ್ರೆ ಈ ಹಿಂದೆ ಆಗಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ರ ಈಗ ಅಧ್ಯಕ್ಷ ಆಗಿದ್ದೀರಾ ಇನ್ನೂ ಒಂದಷ್ಟು ಕೆಲಸ ನಮ್ಮ ಒಂದೇ ವಾರ್ಡು ಹಂಗಾಗಿ ಹೆಸರುಘಟ್ಟ ಗ್ರಾಮ ಪಂಚಾಯತಿಗೆ ಹನ್ನೊಂದು ವಾರ್ಡ್ ಬರುತ್ತೆ ಹನ್ನೊಂದು ವಾರ್ಡಲ್ಲೂ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸುವಂಥ ಅನುಭವನೇ ಇದೆ ಹಾಗೇ ಎಲ್ಲ ಸಮ್ಮುಖದಲ್ಲೂ ಕೆಲಸ ಮಾಡ್ಕೊಂಡಷ್ಟು ದೇವರು ಬುದ್ಧಿ ಕೊಡಿಸ್ ಕೊಟ್ಟಿದ್ದಾನೆ ಹಾಗಾಗಿ ಎಲ್ಲರನ್ನೂ ಸಂಭಾಳಿಸ್ತಾ ಕೆಲಸ ಮಾಡ್ಕೊಬೇಕಿನ್ನ ಮುಂದಿನ ಕಾರ್ಯಕ್ರಮಗಳು ಏನೇನು ಬರುತ್ತೆ ಸರ್ಕಾರದಿಂದ ಆಗಲಿ ನಮ್ಮ ಎಸ್ ಆರ್ ವಿಶ್ವನಾಥ್ ಅವ್ರಿಗೆ ಈ ಕೆಲಸ ಕಾರ್ಯಗಳನ್ನ ನಡೆಸ್ಕೊಂಡು